ಪ್ರಪಂಚದಲ್ಲಿ ತರಹೇವಾರಿ ಜೀವನ ನಡೆಸುವ ಜನರಿದ್ದಾರೆ. ಒಂದಿಷ್ಟು ಮಂದಿ ದುಡಿದು ತಿಂದ್ರೆ ಇನ್ನು ಕೆಲವರು ದುಡಿಯೋ ಮಾತೇ ಇಲ್ಲ. ಏನಿದ್ರೂ ತಿನ್ನೋದು ಕೂರೋದು ಅನ್ನೋ ರೀತಿ ಜೀವನ ನಡೆಸ್ತಾರೆ. ಗಟ್ಟಿಮುಟ್ಟಾಗಿದ್ರೂ ಕೂತು ತಿನ್ನೋದಕ್ಕೆ ಬಯಸ್ತಾರೆ. ಆದ್ರೆ ಇಂತಹವರ ನಡುವೆ ಒಂದಿಷ್ಟು ಜನ ಸ್ವಾಭಿಮಾನದ ಜೀವನವನ್ನು ನಡೆಸ್ತಾ ಇರ್ತಾರೆ. ಯಾರಿಗೂ ಭಾರವಾಗದೆ, ಯಾರಿಗೂ ಕಷ್ಟ ಕೊಡದೆ ತನ್ನ ಜೀವನವನ್ನು ತಾನೇ ನೋಡಿಕೊಳ್ಳಬೇಕು ಅನ್ನೋ ಮನಸ್ಥಿತಿಯಲ್ಲಿ ಸ್ವಾಭಿಮಾನಿಯಾಗಿ ಬದುಕು ಕಟ್ಟಿಕೊಂಡಿರುತ್ತಾರೆ. ಇದೀಗ ಅಂತಹದ್ದೇ ಒಬ್ಬ ಸ್ವಾಭಿಮಾನಿ ಬದುಕು ಕಟ್ಟಿಕೊಂಡಿರೋ ಎಪ್ಪತ್ತ ಒಂಬತ್ತು ವರ್ಷದ ವೃದ್ಧೆಯ ಕಥೆಯನ್ನು ಇವತ್ತು ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ. ಜಗತ್ತಿನಲ್ಲಿ ಒಂದಿಲ್ಲೊಂದು ರೀತಿಯ ಸ್ಫೂರ್ತಿದಾಯಕ ಕಥೆಗಳು ಸಿಗ್ತಾನೆ ಇರ್ತವೆ. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸ್ಫೂರ್ತಿ ತುಂಬುವ ಸ್ಟೋರಿಗಳನ್ನು ನಾವು ನೀವು ನೋಡ್ತಾ ಇರ್ತೀವಿ. ಅಂತಹದ್ದೇ ಒಂದು ಸ್ಟೋರಿ ಇದು. ಇಳಿ ವಯಸ್ಸಿನಲ್ಲೂ ಮನೆಯಲ್ಲಿ ಕೂರದೆ ತನ್ನ ಜೀವನವನ್ನು ತಾನೇ ನೋಡಿಕೊಳ್ಳುತ್ತಿರೋ ವೃದ್ಧೆಯ ಸ್ಟೋರಿ ಇದು. ಇರುವಷ್ಟು ದಿನ ಸ್ವಾವಲಂಬಿ ಜೀವನ ಸಾಗಿಸಬೇಕು ಅಂತ ಬೀದಿ ಬದಿಯಲ್ಲಿ ಇಡ್ಲಿ ಸಾಂಬಾರ್ ಮಾರುವ ಮೂಲಕ ಜೀವನ ಸಾಗಿಸುತ್ತಿರುವ ಇವರು ಎಲ್ಲರಿಗೂ ಸ್ಫೂರ್ತಿಯಾಗ್ತಾರೆ. ಹೌದು, ಒಂದು ಕಾಲದಲ್ಲಿ ಸೇನೆಯಲ್ಲಿ ಅಡ್ಮಿನಿಸ್ಟ್ರೇಷನ್ ಆಫೀಸರ್ ಆಗಿ ಸೇವೆ ಸಲ್ಲಿಸಿರೋ ಎಪ್ಪತ್ತ ಒಂಬತ್ತು ವರ್ಷದ ಈ ವೃದ್ಧೆ ಇದೀಗ ಇಂದೋರ್ನಲ್ಲಿ ಇಡ್ಲಿ ಸಾಂಬಾರ್ ಮಾರಿ ಜೀವನವನ್ನ ಸಾಗಿಸ್ತಿದ್ದಾರೆ. ವೃತ್ತಿಯಿಂದ ನಿವೃತ್ತಿ ಹೊಂದಿದ ನಂತರ ಮನೆಯಲ್ಲಿ ಇರೋದಕ್ಕೆ ಸಾಧ್ಯವಾಗದೆ ಅಡುಗೆ ಮಾಡುವ ಹವ್ಯಾಸವನ್ನು ಕೆಲಸವನ್ನಾಗಿ ಮಾಡಿಕೊಂಡು ಸ್ವಾವಲಂಬಿ ಜೀವನ ನಡೆಸ್ತಿದ್ದಾರೆ. ಸ್ವಾವಲಂಬಿ ಅಜ್ಜಿ ಅವಿವಾಹಿತೆ ಆಗಿದ್ದು ಮುಂಬೈನಲ್ಲಿ ಫೈನ್ ಆರ್ಟ್ಸ್ನಲ್ಲಿ ಪದವಿಯನ್ನು ಸಹ ಪಡೆದುಕೊಂಡಿದ್ದಾರೆ. ಸದ್ಯ ಅಜ್ಜಿ ಇಡ್ಲಿ ಸಾಂಬಾರ್ ಮಾಡಿ ಮಾರುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗುತ್ತಿದೆ. ಯಾರಿಗೂ ಭಾರವಾಗದೆ ಸ್ವಾವಲಂಬಿಯಾಗಿ ಬದುಕು ಸಾಗಿಸುತ್ತಿರೋ ಅಜ್ಜಿ ಎಲ್ಲರಿಗೂ ಸ್ಫೂರ್ತಿಯಾಗಿದ್ದಾರೆ. ಸದ್ಯ ಈ ವಿಡಿಯೋ ನೋಡಿದ ಎಲ್ಲರೂ ಸಹ ಅಜ್ಜಿಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದು, ಯಾರ ಕಿರಿಕಿರಿಯೂ ಇಲ್ಲದೆ ಶಾಂತಿಯುತವಾಗಿ ಜೀವನ ನಡೆಸ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇನ್ನು ಎಲ್ಲವೂ ಸರಿ ಇದ್ದು, ದೇಹದಲ್ಲಿ ಶಕ್ತಿ ಇದ್ದು, ದುಡಿಯೋ ಮನಸ್ಸು ಮಾಡದೆ ಉದಾಸೀನ ಜೀವನ ನಡೆಸುವವರಿಗೆ ಈ ಅಜ್ಜಿಯನ್ನು ನೋಡಿಯಾದರೂ ಕಲಿಯಬೇಕು ಅನ್ನೋ ಮಾತುಗಳನ್ನು ಸಹ ಜನ ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ಈ ಇಳಿ ವಯಸ್ಸಿನಲ್ಲೂ ಸ್ವಾಭಿಮಾನಿಯಾಗಿ ಬದುಕು ಸಾಗಿಸಬೇಕು ಅನ್ನೋ ಹಠದಲ್ಲಿ ದುಡಿದು ಜೀವನ ನಡೆಸುತ್ತಿರೋ ಈ ವೃದ್ಧೆಯ ಕತೆ ಎಲ್ಲರಿಗೂ ಸ್ಫೂರ್ತಿದಾಯಕವಾಗಿದೆ ಅಂತಾನೆ ಹೇಳಬಹುದು.